Hi friends, welcome to my channel. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತಿನ ವಿಡಿಯೋದಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರುವ ವೆಜಿಟೇಬಲ್ಸ್ ತರಕಾರಿಗಳ ಬಗ್ಗೆ ತಿಳಿಯೋಣ. ಕೋಸುಗಡ್ಡೆ ಬ್ರೋಕೋಲಿ ಒಂದು ಕಪ್ನಲ್ಲಿ 2.6 ಗ್ರಾಂ ಪ್ರೋಟೀನ್ ಇರುತ್ತದೆ. ಹೂಕೋಸು ಕಾಲಿಫ್ಲವರ್ ಒಂದು ಹೂಕೋಸಿನಲ್ಲಿ 3.4 ಗ್ರಾಂ ಪ್ರೋಟೀನ್ ಇರುತ್ತದೆ. ಶತಾವರಿ ಆಸ್ಪಾರಗಸ್ ಶತಾವರಿಯಲ್ಲಿ 3.3 ಗ್ರಾಂ ಪ್ರೋಟೀನ್ ಇರುತ್ತದೆ. ಬಟಾಣಿ ಪೀಸ್ ಬಟಾಣಿಯಲ್ಲಿ 2.7 ಗ್ರಾಂ ಪ್ರೋಟೀನ್ ಇರುತ್ತದೆ. ಪಾಲಕ್ ಸ್ಪಿನಚ್ ಪಾಲಕ್ ಸೊಪ್ಪಿನಲ್ಲಿ 2.7 ಗ್ರಾಂ ಪ್ರೋಟೀನ್ ಇರುತ್ತದೆ. ಸೋಯಾ ಅವರೆ ಸೋಯಾಬೀನ್ ಸೋಯಾಬೀನಲ್ಲಿ 10.3 ಗ್ರಾಂ ಪ್ರೋಟೀನ್ ಇರುತ್ತದೆ. ಅವರೆಕಾಳು ಗ್ರೀನ್ ಬೀನ್ಸ್ನಲ್ಲಿ 3.7 ಗ್ರಾಂ ಪ್ರೋಟೀನ್ ಇರುತ್ತದೆ. ಸಿಹಿ ಆಲೂಗಡ್ಡೆ ಸ್ವೀಟ್ ಪೊಟ್ಯಾಟೊ ಗೆಣಸು ಗೆಣಸಿನಲ್ಲಿ 6.8 ಗ್ರಾಂ ಪ್ರೋಟೀನ್ ಇರುತ್ತದೆ. ಅಣಬೆ ಮಶ್ರೂಮ್ನಲ್ಲಿ 8.4 ಗ್ರಾಂ ಪ್ರೋಟೀನ್ ಇರುತ್ತದೆ. ಬ್ರಸೆಲ್ಸ್ ಸ್ಪ್ರೌಟ್ಸ್ನಲ್ಲಿ 4.7 ಗ್ರಾಂ ಪ್ರೋಟೀನ್ ಇರುತ್ತದೆ.
ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.